ಇಂಡಿಯನ್ ಪೀನಲ್ ಕೋಡ್ ಆಗಿರ್ಬೋದು, ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಆಗಿರ್ಬೋದು, ಎವಿಡೆನ್ಸ್ ಆ್ಯಕ್ಟ್ ಆಗಿರ್ಬೋದು. ಬೇಸಿಕ್ ಆಗಿ ಇವಾಗ ಎಷ್ಟೋ ಜನ ವಕೀಲರು, ಹಿರಿಯ ವಕೀಲರು ನಮ್ಮಗಳಿಗಿಂತ ಚೆನ್ನಾಗಿ ಅರ್ಥ ಮಾಡ್ಕೋಬೋರು ಇರ್ತಾರೆ. ಅಕಾಡೆಮಿಕ್ ಆಗಿ ಸಬ್ಜೆಕ್ಟ್ ಹಿರಿಯ ವಕೀಲರು ಕೂಡ ಬೇಕಾದಷ್ಟು ಜನ ಇರ್ತಾರೆ. ಆದರೆ ಇಲ್ಲಿ ಯಾಕೆ ನಾವು ಬಂದು ಲೆಕ್ಚರ್ ಹೇಳಬೇಕು ಅಂತ ಹೇಳಿದ್ರೆ, ಕೆಲವು ಸಂದರ್ಭಗಳಿರ್ತವೆ. ಈ ಕಾನೂನಲ್ಲಿ ಕೆಲವು ಸಂದರ್ಭಗಳಿರ್ತದೆ, ಕೆಲವು ಸರ್ಕಮ್ಸ್ಟಾನ್ಸಸ್ ಇರ್ತದೆ. ಅವುಗಳನ್ನ ತಿಳ್ಕೊಂಡು ನಾವು ಅಮೆಂಡ್ಮೆಂಟ್ ಬಗ್ಗೆ ಹೋದರೆ ಅವಾಗ ಅರ್ಥ ಆಗುತ್ತೆ. ಯಾಕೆಂದರೆ ನಮ್ಮ ಈ ಕಾನೂನಿನ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಪೂರ್ವದ ಕಾನೂನು, ಸ್ವಾತಂತ್ರ್ಯ ನಂತರ ಕಾನೂನು ಎರಡು ಭಾಗ ಇದ್ದೇ ಇದೆ. ಆದರೆ ಇಲ್ಲಿ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸೆಕ್ಷನ್ ಓದಿದಾಗ ಒಂದು ರೀತಿ ಅನ್ಕೊಂಡಿರ್ತೀವಿ, ಅದನ್ನು ಇಂಟರ್ಪ್ರಿಟ್ ಆದಾಗಲೇ ಇನ್ನೊಂಥರ ಬಂದ್ಬಿಡುತ್ತೆ. ಯಾವುದೇ ಪದ ಒಂದು ಅದರಲ್ಲಿ ಈ ಅಮೆಂಡ್ಮೆಂಟ್ ಆದಾಗ ಯಾವ ರೀತಿ ಅಮೆಂಡ್ಮೆಂಟ್ ಆಗಿದೆ, ನಾವು ಮುಂದೆ ಏನಾಗುತ್ತೆ. ಎರಡನೇ ಪ್ರಶ್ನೆ, ನಮ್ಮ ವೃತ್ತಿ ಜೀವನದಲ್ಲಿ ಏನು ಏರ್ಪೇರಾಗುತ್ತೆ ಅಂದರೆ ನಾವು ನಮ್ಮ ಅಪ್ರೋಚಲ್ಲಿ ಏನು ಏರ್ಪೇರಾಗುತ್ತೆ, ನಾವು ಏನೇನು ಸನ್ನದ್ಧರಾಗಬೇಕು. ಹಾಗಾಗಿ I P C ಪುಸ್ತಕ ಎತ್ತಿ ಒಳಗಡೆ ಇಟ್ಬಿಡ್ಬೇಕಾ, ಬೀಗ ಹಾಕ್ಬಿಡ್ಬೇಕಾ, ಅಥವಾ ಪೂ- ಎಷ್ಟು ಯಾವ ರೀತಿ ಚೇಂಜ್ ಮಾಡಿದ್ದಾರೆ ಅಲ್ವಾ? ಒಬ್ಬ ಮನುಷ್ಯನಿಗೆ ಸರ್ಜರಿ ಆಗಿದ್ರೆ ಏನು, ಹಾರ್ಟು, ತಲೆ, ಕೈ, ಕಿಡ್ನಿ ಎಲ್ಲ ಸರ್ಜರಿ ಆಗಿದೆಯಾ, ಅಥವಾ ಮೇಲ್ನೋಟಕ್ಕೆ ಸರ್ಜರಿ ಆಗಿದೆಯಾ, ಅಥವಾ ಔಟ್ ಪೇಷಂಟ್ ತರ ಟ್ರೀಟ್ಮೆಂಟ್ ತಗೊಂಡ್ಬಂದಿದೆಯಾ ಕಾನೂನು? ಒಂದತ್ತೆ ಬರೋದಕ್ಕೆ ಮುಂಚೆ I think ಇಂಗ್ಲೀಷಲ್ಲಿ ಹೇಳ್ಕೊಟ್ಟೋದ್ರೆ ತೊಂದರೆ ಇಲ್ಲ ತಾನೆ? ಯಾಕೆ ಅಂತ ಹೇಳಿದ್ರೆ, ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಇಪ್ಪತ್ತೆಂಟನೇ ತಾರೀಕು ವಿಜಯನಗರ ಹಾಸ್ಪೆಟ್ ಜಿಲ್ಲಾ ಅಸೋಸಿಯೇಷನ್ ಅಲ್ಲಿ ಅಲ್ಲಿ ವಿಷಯ ಬಂತು ಸಬ್ಜೆಕ್ಟ್.
ಪಿ ಸಿ ಏಯ್ಟೀನ್ ಸಿಕ್ಸ್ಟಿ ಆಗಿದ್ದು ಇಷ್ಟು ವರ್ಷ ಆದ್ರೂ ಅಮೆಂಡ್ಮೆಂಟ್ಸು I P ಸಿಯಲ್ಲಿ ತುಂಬ ಕಡಿಮೆ ಆಗಿದೆ. ಸುಪ್ರೀಂ ಕೋರ್ಟ್ನವರು ಮೂರ್ನಾಲ್ಕು ಕಲಮು ಸರಿಯಿಲ್ಲಪ್ಪ ಅಂತ ಹೇಳಿ struck it as unconstitutional. ಮುನ್ನೂರ ಎಪ್ಪತ್ತೇಳು ಆಗಿರ್ಬೋದು ಅಥವಾ ಮುನ್ನೂರ ಒಂಬತ್ತು ಆಗಿರ್ಬೋದು, ಆಮೇಲೆ ಬೇರೆ ಬೇರೆ ಸೆಕ್ಷನ್ಸ್ ಆಗಿರ್ಬೋದು. But there were very less amendments to the I P C. So I P C has withstood the test of time. ಒಂದು ಸೆಂಚುರಿ ಆಯಿತು, ಒನ್ ಅಂಡ್ ಹಾಫ್ ಸೆಂಚುರಿ ಆಯಿತು. ಹಾಗಾಗಿ ಆಮೇಲೆ ಚೇಂಜಸ್ ಅವರು ಟೂ ಜೀರೋ ಫೋರ್ ಸೆಕ್ಷನ್ಸಲ್ಲಿ ಅವ್ರು ಚೇಂಜ್ ಮಾಡಿಲ್ಲ. ಆಮೇಲೆ ನೂರ ಮೂವತ್ತೊಂಬತ್ತು sections they made minor changes. ಹದಿಮೂರು ಸೆಕ್ಷನ್ಸ್ ಅವರು ಆ್ಯಡ್ ಮಾಡಿದ್ದಾರೆ. ಆ್ಯಡ್ ಮಾಡಿದ್ರೆ ನಮ್ಗೆ ಹೇಳ್ತೇನೆ ಯಾವುದು ಆ್ಯಡ್ ಮಾಡಿದ್ದಾರೆ, ಅಪ್ಲಿಕಬಲ್ ಫಾರ್ ಟ್ರಯಲ್ ಕೋರ್ಟ್ ಅದು ಹೇಳ್ತೀನಿ. ಆಮೇಲೆ ಹದಿನಾರು ಸೆಕ್ಷನ್ಸ್ they are deleted. ಹದಿನಾರು ಸೆಕ್ಷನ್ಸ್ I P ಸಿಯಿಂದ ಅವರು they are deleted. ಅದು ಇಂಪಾರ್ಟೆಂಟು One twenty four capital A, one fifty three capital A A, one nought nine, ಆಮೇಲೆ ತ್ರೀ ಸೆವೆಂಟಿ ಸೆವೆನ್ನು, ಅದೆಲ್ಲ ಅದು ಡಿಲೀಟೆಡ್. ಈಗ ನಮ್ಗೆ ಗೊತ್ತಿದೆ, I P C ಕೇಸಲ್ಲಿ ನಿಮಗೆ ಕೋರ್ಟ್ನವರು ಶಿಕ್ಷೆ ಮಾಡ್ಬೇಕಂತ ಹೇಳಿದರೆ, what is the important principle which the court must keep in mind or which advocates for the prosecution or advocates for the accused must keep in mind? The standard of proof is proof beyond all reasonable doubt. I P C offence ಬಂತಪ್ಪ ಅಂತ ಹೇಳಿದ್ರೆ, standard of proof is proof beyond all reasonable doubt. ಒಂದು ಒಂದು ಪರ್ಸೆಂಟ್ ನೀವು proof it is shaky means the accused must get the benefit of doubt. So I P ಸಿಗೆ ಏನಪ್ಪ ಅಂತ ಹೇಳಿದ್ರೆ, proof is proof beyond all reasonable doubt. ಸಾಹೇಬರು ಹೇಳ್ತಾ ಇದ್ರು, ಈ ಸ್ಪೆಷಲ್ ಆ್ಯಕ್ಟ್ಸು, ಸ್ಪೆಷಲ್ ಎನಾಕ್ಟ್ಮೆಂಟ್ಸ್ ಬಗ್ಗೆ ಸಾಹೇಬರು ಅವರ ಭಾಷಣದಲ್ಲಿ ಹೇಳಿದ್ರು. For the special act, the same proof of proof beyond reasonable doubt is diluted. How it is diluted? ಈಗ ಸ್ಪೆಷಲ್ ಆ್ಯಕ್ಟ್ಸಲ್ಲಿ ನಿಮಗೆಲ್ಲ ಗೊತ್ತಿದೆ, there will be some presumptions which the court has to keep in mind, and some in some cases on the accused they put the burden of proof. ಆ ವೇಳೆಯಲ್ಲಿ ಈ ಸ್ಪೆಷಲ್ ಲಾಸು, ಸ್ಪೆಷಲ್ ಆ್ಯಕ್ಟ್ಸು ಕೇಸ್ ಇದ್ದಾಗ ಈ ನ್ಯಾಯಾಧೀಶರಾಗಲಿ, ವಕೀಲರಾಗಲಿ, ಆರೋಪಿಗೆ ಅಥವಾ ಪ್ರಾಸಿಕ್ಯೂಟರ್ ಆಗಲಿ, must keep in mind the principle, the strict rule of proof.
ವಕೀಲ ಮಿತ್ರರು ಮತ್ತು ನಮ್ಮ ವಕೀಲರ ಸಂಘದ ಮಾಜಿ ಕಾರ್ಯದರ್ಶಿ ಒಬ್ಬರು ಹುತಾತ್ಮರಾಗಿರ್ತಾರೆ, ಎಂ ನಾರಾಯಣ ಸ್ವಾಮಿ ಮದ್ಗಲ್ ಅಂತ. ಆ ಒಂದು ವಿಚಾರವನ್ನ ಮೊದಲೇ ಹೇಳಿದ್ರಿ ಕಾರ್ಯಕ್ರಮ ಎಲ್ಲಿ.